ಇರುತ್ತೆ ಅಂಡ್ ಒಂದು ಐ ತಿಂಕ್ ಕಾರ್ಯ ಕಾರಣ ಯೂಟ್ಯೂಬಲ್ಲಿ ನೆಟ್ಫ್ಲಿಕ್ಸ್ ಅಲ್ಲಿ ಅಮೆಝಾನ್ ಅಲ್ಲಿ ಸಿಗೋ ಚಿತ್ರ ಮತ್ತೆ ರಿಲೀಸ್ ಆದಾಗ ಮತ್ತೆ ಥಿಯೇಟರ್ ಅಲ್ಲಿ ಒಂದು ಧೂಮ್ ಅಂತ ಇದೆಯಲ್ಲ ಫ್ಯಾನ್ ಫಾಲೋವಿಂಗ್ ಆಗಲಿ ಅದರ ಅದನ್ನ ಎಂಜಾಯ್ ಮಾಡೋ ಸ್ಟೈಲ್ ಪಬ್ಲಿಕ್ ಅಲ್ಲಿ ಥಿಯೇಟರ್ ಥಿಯೇಟರ್ ಅಲ್ಲಿ ರಿಲೀಸ್ ಅಂತ ಮಾಡಿದಾಗ ಹೊಸ ಚಿತ್ರ ರಿಲೀಸ್ ಆದಂಗೆ ರೆಸ್ಪಾನ್ಸ್ ಇತ್ತು ಐ ಥಿಂಕ್ ಅದು ತುಂಬಾ ಅಪರೂಪ ಕೊಟ್ಟ ಚಿತ್ರ ಏ ನನ್ನ ಜೀವನ್ ಜೀವನ ಮೊಟ್ಟ ಮೊದಲ ಸಂಗೀತ ನಿರ್ದೇಶನ ಚಿತ್ರ ಸೊ ಹೆಸರು ಎ ನನ್ನ ಲೈಫ್ ಅಲ್ಲಿ ಅದು ಮೊದಲ ಅಕ್ಷರನೆ ಈ ಚಿತ್ರ ಸೊ ಈ ಚಿತ್ರ ನನಗೆ ಅಲ್ಲಿ ನಮಗೆ ಆಗ ಗುರಿ ಗಿರಿ ಏನೂ ಇರಲಿಲ್ಲ ಒಂದಷ್ಟು ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ದು ನನಗೆ ಅಲ್ಲಿ ನಾನು ಇದ್ದಿದ್ದು ಪ್ರಶ್ನವ್ರ ಜೊತೆ ಐ ತಿಂಕ್ ಕೆಲವರಿಗೆ ಗೊತ್ತು ಅಲ್ಲಿ ಎಷ್ಟು ಜನ ಇದ್ರು ಅಂತ ವಾಸವರು ಗೊತ್ತು ನನಗೆ ಬೇರೆ ಯಾರಿದ್ರು ಒಬ್ಬರೇ ಅಲ್ಲ ಎ ಟೈಮ್ ಅಲ್ಲಿ ಅವರು ಇದ್ದಿದ್ದು ಒಬ್ಬರೇ ಕಾಣುತ್ತೆ ಆಮೇಲೆ ಆಗ ರಿಲೇಷನ್ ಇದು ಪ್ರೆಸ್ ವಾಸ್ ಟೋಟ್ಲಿ ಡಿಫರೆಂಟ್ ಪ್ರತಿಯೊಬ್ಬರಿಗೂ ಪರ್ಸನಲ್ ರಾಪೋ ಇತ್ತು ಹತ್ರ ಪರ್ಸನಲ್ ರ್ಯಾಪ್ ಇತ್ತು ಈ ಎ ಚಿತ್ರದಲ್ಲಿ ಒಂದು ನಾನು ಹೇಳಬೇಕಂದ್ರೆ ಆ ಟೈಮಲ್ಲಿ ಅವ್ರದ್ದು ಒಂದು ಒಂದು ನೇಚರ್ ಅಂತ ಹೇಳಿದ್ರೆ ರಿಲೀಸ್ ಆದ ತಕ್ಷಣ ಅಫ್ಕೋರ್ಸ್ ಇಟ್ಸ್ ಲಿಟಲ್ ಔಟ್ ಆಫ್ ಈಗ ಸ್ವಲ್ಪ ಔಟ್ ಆಫ್ ದ ಬಾಕ್ಸ್ ಫಿಲ್ಮ್ ಸೊ ಫಸ್ಟ್ ವೀಕ್ ಒಂದು ಮೇಜರ್ ಫಿಲ್ಮ್ ಮ್ಯಾಗ್ಝಿನ್ ಅಲ್ಲಿ ರಿಪೋರ್ಟ್ ನೆಗೆಟಿವ್ ಅಂತ ಟೋಟಲ್ ನೆಗೆಟಿವ್ ಇಲ್ಲ ಚೆನ್ನಾಗಿಲ್ಲ ಅಂತ ಈ ಬೇಲಿ ನಾಟ್ ನೆಕ್ಸ್ಟ್ ವೀಕಿಗೆ ಟೋಟಲ್ ಎರಡು ಪೇಜ್ ಎರಡು ಪೇಜ್ ಫುಲ್ ಪೇಜ್ ಬರೀ ಎ ಬಗ್ಗೆ ಹಾಕಿದ್ರು ಅಂದ್ರೆ ಅದಕ್ಕೆ ಅಂಟ್ಕೊಂಡಿಲ್ಲ ಜನ ಒಪ್ಕೊಂಡಿದ್ರು ಐ ಡೋಂಟ್ ನೆನಪಿದೆಯ ವೆರಿ ನೆಕ್ಸ್ಟ್ ವೀಕ್ ಟೋಟಲ್ ಎರಡು ಫುಲ್ ಪೇಜ್ ಕವರ್ ಕವರೇಜ್ ಕೊಟ್ಟಿದ್ರು ದ ಪ್ರೀವಿಯಸ್ ದಟ್ ವಾಸ್ ದಿಟ್ಯೂಡ್ ಆಫ್ ದ ಪ್ರೆಸ್ ಓಕೆ ಇಲ್ಲ ಚೆನ್ನಾಗಿಲ್ಲ ಅಂದ್ರೆ ಇಟ್ ಇಸ್ ರಿಪೋರ್ಟ್ ದಟ್ ವಾಸ್ ಇನ್ನೊಂದು ದಿಸ್ ವಾಸ್ ವೆರಿ ಡಿಫರೆಂಟ್ ಆ ಟೈಮಿಗೆ ಇದು ಎಕ್ಸೆಪ್ಟ್ ಆಗದಿರುವಂತ ಚಿತ್ರ ಹುಡುಗರು ಪೆಟ್ಟೆ ಹುಡುಗರು ಇಷ್ಟಪಟ್ಟಿರುವಂತ ಬಂತು ಏನ ಫಸ್ಟ್ ಎರಡು ವಾರ ಇಟ್ ವಾಸ್ ಓನ್ಲಿ ಫಾರ್ ಗೈಸ್ ಒಂಥರ ರೇ ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಆಲ್ ನಿಮ್ದು ಆಟೋ ಡ್ರೈವರ್ಸ್ ಆಗಲಿ ನನಗೆ ನನಗೆ ಪರ್ಸನಲ್ ಹೇಳ್ಬೇಕಂದ್ರೆ ಬಿಫೋರ್ ದ ರಿಲೀಸ್ ಇಟ್ ಸೆಲ್ಫ್ ಮಾರಿಕಣ್ಣು ವಾಸ್ ಎ ಇಟ್ ಐ ಥಿಂಕ್ ನಾವು ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ ಬೈ ಡಿಸೆಂಬರ್ ಸಾಂಗ್ ಲಕಿಲಿ ವರ್ಕ್ಔಟ್ ಆಯಿತು ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸು ಹೇಳ್ಕೊಳಕ್ ಒಂದ್ರು ಜಾಗಕ್ಕೆ ಮರಿಕಣ್ಣು ಇದ್ದಿದ್ದು ನಾಳೆ ರೆಕಾರ್ಡಿಂಗ್ ಅನ್ನುವಾಗ ಮುಂಚಿನ ದಿವಸ ಹೇಳ್ಕೊಳಕ್ ಒಂದ್ರು ಲಿರಿಕ್ಸ್ ಅಂತ ಕೊಟ್ಟರು ಕಂಪೋಸ್ ಮಾಡ್ಬೇಕಂತ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಸೊ ಬೇಸಿಕಲಿ ನಾವು ಕಂಪೋಸ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗ್ಬೇಕು ಒಂದು ಇಟ್ ಈಸ್ ಆಲ್ರೆಡಿ ಹಿಟ್ ಸಾಂಗ್ ಮೈಸೂರನಾಥ ಸ್ವಾಮಿ ರಾಗದಲ್ಲಿ ಹಿಟ್ ಆಗಿತ್ತು ಸೊ ಇದನ್ನ ಟು ರೀಕಂಪೋಸ್ ಅಂಡ್ ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಇವರು ಹಾಕಿದ ಕೇಳ್ತಾ ಇದೀನಿ ದ ಬೆಸ್ಟ್ ನನಗೆ ರಿಸ್ಪಾನ್ಸ್ ಬಂದಿದ್ದು ಮೈಸೂರಾನಂದ ಸ್ವಾಮಿ ಮಗ ರಾಜ್ ಸ್ವಾಮಿ ಗುರು ಈ ಹಾಡನ್ನ ಹಾಡು ಹಾಡೋದನ್ನ ಬಿಟ್ಟಿದ್ದೀನಿ ನಾನು ಏನಕ್ಕೆ ಕೇಳಿದ್ರೆ ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರೆ ಅಂತ ಸೊ ಒಂದು ಹಾಡನ್ನ ಮತ್ತೆ ರೀ ಮಾಡಿದಾಗ ಅದನ್ನ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲಿ ಆರ್ಟ್ ಅಂತ ದಟ್ಸ್ ಅ ಬೆಸ್ಟ್ ಕಾಂಪ್ಲಿಮೆಂಟ್ ಫಸ್ಟ್ ಪಿಕ್ಚರ್ ಸಿಕ್ಕಿದ ಇನ್ನೊಂದು ಹೇಳ್ಬೇಕಂದ್ರೆ ನನ್ನನ್ನ ಈ ರಂಗಕ್ಕೆ ತಂದಿದ್ದು ಮೇಜರ್ ಮೇಜರ್ಲಿ ನಮ್ಮ ಗುರುಗಳು ಎಲ್ಲಿದ್ದಾರೆ ಎ ಚಿತ್ರ ಆಗಲಿ ಉಪೇಂದ್ರ ಚಿತ್ರ ಆಗಲಿ ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದಿದ್ದು ಮನೋಹರ್ ಸರ್ ಮಾರಿಕಣ್ಣು ಆಕ್ಚುಲಿ ನಮ್ಗೆ ಯಾರಿಗ ಇಷ್ಟ ಆಗಿಲ್ಲ ಥೀಮ್ ಅಲ್ಲಿ ಐ ತಿಂಕ್ ಎಲ್ರಿಗೂ ಗೊತ್ತು ಮಾರಿಕಣ್ಣು ನಮ್ಗೆ ಹೈಯೆಸ್ಟ್ ಇಷ್ಟ ಆಗಿದ್ದು ನಮ್ಮ ಜಗನ್ನಾಥ್ ಅನ್ನೋ ಪ್ರೊಡ್ಯೂಸರ್ಗೆ ಅವ್ರಿಗೆಲ್ಲ ಸಾಂಗ್ ಕೇಳಿದಾಗ ಒಂದೇ ಇಷ್ಟ ಆಗಿದ್ದು ನಾವೆಲ್ಲ ಸ್ವಲ್ಪ ಅಪ್ಇೀಟ್ ಅಂತ ಇದ್ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ ಆಕ್ಚುಲಿ ಜಗನ್ನಾಥ್ ಅವ್ರ ಮಗ ಬಂದಿದ ಗೊತ್ತಿಲ್ಲ ಇಲ್ಲ ಬಂದಿದಾರೆ ಅಯ್ಯ ಜಗನ್ನಾಥ್ ಅವರು ಅವ್ರ ಸೆಲೆಕ್ಷನ್ ಅವ್ರದ್ದು ಮತ್ತೆ ಮನೋರ್ದು ಇಬ್ಬರದು ಇದು ಚೆನ್ನಾಗಿದೆ ಈಗ ಇಟ್ಕೊಳ್ಳೋಣ ಸೆಲೆಕ್ಷನ್ ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸಿಲೆಕ್ಷನ್ ಅಲ್ಲಿ ನಾವು ಸ್ವಲ್ಪ ಸೊ ನಮ್ದು ಆಕ್ಚುಲಿ ಟೀಮ್ ಲೀಡರ್ ವಾಸ್ ವೆರಿ ಸ್ಟ್ರಾಂಗ್ ಉಪೇಂದ್ರ ಅವರು ಇದೆಲ್ಲ ಇಷ್ಟ ಆಗತ್ತೆ ಒಂದು ಅವ್ರಿಗೆ ಇಷ್ಟ ಬಿಟ್ಟು ಬಿಡೋಣ ಅಂತ ಹೇಳೋದು ಸೊ ನಮ್ಗೆ ಅಂದ್ರೆ ಫಸ್ಟ್ ಟೈಮ್ ಆಗ ಫಸ್ಟ್ ಚಿತ್ರ ನಾವು ಹಿಟ್ ಆಗತ್ತೆ ಮನಸ್ಸಿನಲ್ಲಿ ಯೋಚನೆ ಮಾಡಿಲ್ಲ ಎಲ್ಲ ಜನ ಕೇಳಿದ್ರೆ ಸಾಕಪ್ಪ ನಮ್ ಕೆಲಸ ಗುರ್ತು ಹಿಡಿದ್ರೆ ಸಾಕಪ್ಪ ಅಂತ ಹೇಳಿದ್ರು ಅಂಡ್ ಹೋಲ್ ಟೀಮ್ ವಾಸ್ ವೆರಿ ನ್ಯೂ ದ ಬೆಸ್ಟ್ ಪಾರ್ಟ್ ವಾಸ್ ಕ್ಯಾಮರಾ ಮೆನ್ ಕೈ ಕೊಟ್ಟ ಈಸ್ ಎಕ್ಸ್ಪರ್ಟ್ ಇನ್ ಕೈ ಕೊಡೋದ್ರಲ್ಲಿ ವೇಣು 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 ನಾನು ಹಳೆ ಫ್ರೆಂಡ್ಸ್ ಆರ್ಟಿಸ್ಟ್ ಅವನು ಪ್ರೆಸ್ ಅಲ್ಲಿ ಇದ್ದ ವರ್ಕಿಂಗ್ ಫಾರ್ ಮನೋಹರ್ ಸರ್ ಆರ್ಟಿಸ್ಟು ಎಲ್ಲ ಪ್ರೆಸ್ ಅಲ್ಲಿ ಅವನು ಫಸ್ಟ್ ಆಸ್ ಅ ಮ್ಯಾನ್ ನಮ್ಮ ಶಾಂತನಿ ಮಹಾಮ್ ಫಸ್ಟ್ ಆಸ್ ಎ ಅಭೂಷಣ್ ಬಂದಿಲ್ಲ ನಾಗ್ಭೂಷಣ್ ಆಸ್ ಅ ಡಿಸೈನರ್ ಇದೆಲ್ಲ ದಿಸ್ ವಾಸ್ ಹಿ ಬ್ರೈನ್ ವರ್ಕ್ ವೆರಿ ವೆರಿ ವೇಗ್ ಡಿಸೈನ್ ಆದಲ್ಲಿ ಅವ್ರದ್ದು ಫಸ್ಟ್ ಪಿಚರ್ ಬೇರೆ ಯಾರ್ದೆಲ್ಲ ತುಂಬಾ ತುಂಬಾ ಅಂದ್ರೆ ಹ್ಯೂಜ್ ಟೀಮ್ ಆಕ್ಚುಲಿ ಎಲ್ಲ ಇವತ್ತು ಖುಷಿ ಆಯ್ತು ಒಂದು ನೋಡಿ ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದ್ ಟೀಮ್ ತರ ಇಟ್ಸ್ ಇಟ್ಸ್ ಅ ಟೋಟಲ್ ಟೀಮ್ ಟೀಮ್ ವರ್ಕ್ ನಮ್ಮ ಜೋಶಿ ಆಗಲಿ ರಾಜಾರಾಮ್ ಲೋಕಿ ಅರುಣಾ ಹೋಲ್ ಕೋಟೆ ಕೋಟೆ ಎಲ್ಲ ಒಂದ್ ಟೀಮ್ ತರ ವರ್ಕ್ ಮಾಡ್ತಾ ಇದ್ರು ಬೆಸ್ಟ್ ವಾಸ್ ಐ ವಾಸ್ ನಾನು ಹೇಳ್ಬೇಕಂದ್ರೆ ಉಪೇಂದ್ರ ನನಗೆ ನೈಂಟಿ ನೈಂಟಿ ಒನ್ ನೈಂಟಿ ನೈಂಟಿ ಮನೋಹರ್ ಸರ್ ಪರಿಚಯ ಮಾಡಿಕೊಟ್ಟಿದ್ದು ಅವತ್ತಿಂದ ಫ್ರೆಂಡ್ ಫ್ರೆಂಡ್ಶಿಪ್ ಟರ್ನ್ ಇಂಟು ಟು ರಿಲೇಶನ್ ಏ ಚಿತ್ರದ ಮೂಲಕ ಅಂಡ್ ನನಗೆ ಅಡಿಪ ನಾನು ಹೇಳೋದು ನಾವು ಇಪ್ಪತ್ತೈದು ವರ್ಷ ಈಗ ಇಪ್ಪತ್ತೈದು ವರ್ಷ ಆಯ್ತು ಬಂದು ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ ಅದ್ ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತಿವರೆಗೂ ಗೊತ್ತಿಲ್ಲ ನಾನು ಯಾವ ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರ್ಲಿಲ್ಲ ಬುಟ್ಟು ಎಣ್ಣೆ ಹಾಕಿ ಬಿಳಿ ಶರ್ಟು ಬಿಳಿ ಪ್ಯಾಂಟ್ ಬಿಳಿ ಶೂಸು ಒಂದು ಪ್ಯಾಟರ್ನ್ ಇತ್ತು ಸ್ವಲ್ಪ ಈ ಸ್ವಲ್ಪ ಚೇಂಜ್ ಮಾಡಿದ್ರು ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು ಅದನ್ನು ಬಿಟ್ಟು ನಾನು ಯಾವ್ದು ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರಲಿಲ್ಲ ಅಂದ್ರೆ ಮ್ಯೂಸಿಕ್ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿರುತ್ತೆ ನಾನ್ ಸ್ವಲ್ಪ ಚೆಲ್ಚಲ್ ಆಗಿದೆ ಆ ಟೈಮಲ್ಲಿ ಯಾವತ್ತ ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಎಷ್ಟು ಹೇಳಕ್ಸ್ ಹೇಳಿದ್ರು ಸಾಲ ನಾವು ಅವ್ರ ಆಕ್ಚುಲಿ ಬರಬೇಕಿತ್ತು ಇವತ್ತು ಬಿಕಾಸ್ ಏನ ಅವರು ಔಟ್ ಆಫ್ ಟೌನ್ ಬೇರೆ ಊರಿಗೆ ಹೋಗಿದ್ದಾರೆ ಸೊ ಅವರು ಗಿವನ್ ಒಂದು ಬೈಟ್ ಕೊಟ್ಟಿದ್ದಾರೆ ಐ ಥಿಂಕ್ ಅದನ್ನ ನೋಡಿ ನಾವು Thank you.